ಅಂತರ್ರಾಷ್ಟ್ರೀಯ ಮಹಿಳಾ ದಿನಾಚರಣೆಯ ಶುಭಾಶಯಗಳು. ಎಲ್ರಿಗೂ ನಮಸ್ಕಾರ. ಹೆಣ್ಣು, ಮಹಿಳೆ, ಸತಿ, ಸ್ತ್ರೀ ಹೀಗೆ ನಾನಾ ರೂಪ ನೀಡುವ ಹೆಣ್ಣಿನ ಸ್ಥಾನ ಅಮೋಘವೇ ಸರಿ. ಹೆಣ್ಣು ಮನೆಯ ದೀಪ, ಹೆಣ್ಣು ಸಂಸಾರದ ಕಣ್ಣು, ಹೆಣ್ಣು ಪುರುಷನ ಸ್ವಪ್ನ ಸುಂದರಿ. ಹೀಗೆ ಹೆಣ್ಣು ಈ ಜಗತ್ತನ್ನು ತೊಟ್ಟಿಲಲ್ಲಿ ತೂಗುವ ಮಹಾಮಾತೆ ರೀ ಈ ಹೆಣ್ಣು. ಓಹೋ, ಎಷ್ಟೊಂದು ಸುಂದರ ಈ ಹೆಣ್ಣಿನ ಹೃದಯ. ಏಕೆಂದರೆ ಪ್ರತಿ ಸಮಸ್ಯೆಯನ್ನು ತನ್ನದೇ ಎಂದು ಮಿಡಿಯುವ ಮಾತೃದೇವತೆ ಈ ಹೆಣ್ಣು. ಪ್ರತಿಯೊಂದು ಕುಟುಂಬದ ಅಕೌಂಟೆಂಟ್ ಈ ಹೆಣ್ಣು. ಪ್ರತಿ ಮನೆಯ ಅನ್ನದೇವತೆ ಈ ಹೆಣ್ಣು. ಪ್ರತಿ ಮನೆಯ ಸ್ವಚ್ಛತೆಯ ದೇವತೆ ಈ ಹೆಣ್ಣು. ಹೀಗೆ ಹೆಣ್ಣಿನ ಬಗ್ಗೆ ಹೇಳುತ್ತಾ ಹೋದರೆ ಪದಗಳೇ ಸಾಲದು ರೀ. ಹೌದು ರೀ, ಈ ಜಗತ್ತು ಹುಟ್ಟಿಕೊಂಡಿದ್ದಾಗಿನಿಂದಲೂ ಹೆಣ್ಣು ಗಂಡಿನ ವರದೇವತೆಯೇ ಸರಿ. ಇಲ್ಲವಾದರೆ ಈ ಜಗತ್ತು ಇಷ್ಟು ದೊಡ್ಡದಾಗಿ ಬೆಳೆಯುತ್ತಿರಲಿಲ್ಲ. ಪ್ರತಿಯೊಬ್ಬ ಹೆಣ್ಣಿನಲ್ಲಿ ಏನೋ ವಿಶೇಷತೆ, ಯಾರೂ ಮೇಲೂ ಅಲ್ಲ, ಯಾರೂ ಕೀಳಲ್ಲ ರೀ. ನಮ್ಮ ಭಾವನೆಯಲ್ಲಿ ನಾವು ಈ ರೀತಿ ತಾರತಮ್ಯ ಇಟ್ಟುಕೊಂಡಿದ್ದೇವೆ ಅಷ್ಟೇ. ಹೆಣ್ಣು ಅಬಲೆ ಅಲ್ಲ ರೀ, ಸಬಲೆ. ಈ ಸಮಾಜದ ಸೃಷ್ಟಿ ದೇವತೆ ಸಬಲೆ ಹೆಣ್ಣು ರೀ.